ಏ ಮಾಡ್ತೀವಿ ತಗ ಅಂತ ಗೊತ್ತಾಗ್ತದೆ.
ಏಳು ಕೋಟಿ ಏಳು ಕೋಟಿ ಏಳು ಕೋಟಿ.
ಪ್ರಿಯ ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡ ಸುದ್ದಿವಾಹಿನಿ. ನಾನು ನಿಮ್ಮ ಐನ್ಗೌಡ. ಇಂದು ವಿಜಯನಗರ ಜಿಲ್ಲೆ ಹೂವಿನಡಗಲಿ ಪಟ್ಟಣದ ಹೊರ ವಲಯದಲ್ಲಿರುವಂತಹ ಮೈಲಾರಲಿಂಗೇಶ್ವರನಿಗೆ ಮೊರೆ ಹೋದರು ರೈತರೆಲ್ಲ. ಮಳೆಗಾಗಿ, ಮಳೆರಾಯನ ಕೃಪೆಗಾಗಿ ಮೈಲಾರಲಿಂಗೇಶ್ವರನಿಗೆ ಮೊರೆ ಹೋದಂತಹ ರೈತರು, ಆ ಭಾಗದ ರೈತರೆಲ್ಲರೂ ಕೂಡ ಮೈಲಾರಲಿಂಗೇಶ್ವರನ ಭಕ್ತರು ಪರವು ಮಾಡುವುದರ ಮೂಲಕ ಮಳೆಗಾಗಿ ಮೊರೆ ಇಟ್ಟರು, ಪ್ರಾರ್ಥನೆಯನ್ನು ಮಾಡಿದರು. ಸದ್ಗುರು ಚೌಕಿ ಮಠದ ಗಾಡಿ ತಾತನವರು ಕೂಡ ಈ ಒಂದು ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿದ್ರು. ಶ್ರೀರಾಮದೇವರ ದೇವಸ್ಥಾನದ ಧರ್ಮಕರ್ತರಾದಂತಹ ಡಾಕ್ಟರ್ ರಾಕೇಶಯ್ಯ ರಾಮಸ್ವಾಮಿಯವರು ಕೂಡ ಈ ಒಂದು ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸುವುದರ ಮೂಲಕ ಭಕ್ತರ ಮೊರೆಗೆ ತಾವು ಕೂಡ ಭಕ್ತರ ಮೊರೆಯಂತೆ ದೇವರಲ್ಲಿ ಪ್ರಾರ್ಥನೆಗೈದರು. ಮಳೆ ಬೇಗ ಬರಲಿ ಎನ್ನುವಂತಹ ಒಂದು ಆಶಯವನ್ನು ಕೂಡ ವ್ಯಕ್ತಪಡಿಸಿದರು ಚೌಕಿ ಮಠದ ಗಾಡಿ ತಾತ್ನವರು, ಸದ್ಗುರು ಗಾಡಿ ತಾತ್ನವರು, ರಾಕೇಶಯ್ಯ ರಾಮಸ್ವಾಮಿಯವರು. ಈ ಒಂದು ನಂಬಿಕೆ ಏನಿದೆ, ಭಕ್ತರ ನಂಬಿಕೆ, ಭಕ್ತರ ವಿಶ್ವಾಸ, ಪ್ರತಿ ವರ್ಷವೂ ಕೂಡ ಪರವು ಮಾಡುವುದರ ಮೂಲಕ ಮೈಲಾರಲಿಂಗೇಶ್ವರನಿಗೆ ಮೊರೆ ಹೋಗುವಂತಹದ್ದು ಒಂದು ರೂಢಿಯಾಗಿದೆ ಈ ಭಾಗದ ರೈತರಿಗೆ. ಪಟ್ಟಣದ ಹೊರ ವಲಯದಲ್ಲಿರುವಂತಹ ಹೊನ್ನೂರು ರಾಜವಾಡ್ ರಸ್ತೆಯಲ್ಲಿರುವಂತಹ ಪುರಾತನ ಮೈಲಾರಲಿಂಗೇಶ್ವರ ದೇವಸ್ಥಾನ, ಈ ದೇವಸ್ಥಾನದ ಎಲ್ಲರೂ ಕೂಡ ಪರವು ಮಾಡುವುದರ ಮೂಲಕ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಹರ ಗುರು ಚರಮೂರ್ತಿಗಳನ್ನು ನೆನೆಯುವುದರ ಮೂಲಕ ಇಲ್ಲಿನ ಭಕ್ತರೆಲ್ಲರೂ ಸೇರಿ ಮೈಲಾರಲಿಂಗೇಶ್ವರನ ಸ್ಮರಣೆಯಲ್ಲಿ ಮಳೆರಾಯನಿಗೆ ಮೊರೆ ಇಡುತ್ತಾರೆ. ತಳವಾರ್ ಮಹಾಂತೇಶ್ವರ ಸೇರಿದಂತೆ ಎಲ್ಲ ಈ ಭಾಗದ ರೈತರು ಕೂಡ ಮಳೆಗಾಗಿ ಪ್ರತಿ ವರ್ಷವೂ ಕೂಡ ಪರವು ಮಾಡುವಂತಹದ್ದು ಇಲ್ಲಿಂದು ಇಲ್ಲಿಯ ಒಂದು ಪದ್ಧತಿ. ಈ ಪದ್ಧತಿ ಬೆಳಗ್ಗೆನೇ ಆರಂಭಗೊಳ್ಳುತ್ತೆ. ಮೈಲಾರಲಿಂಗೇಶ್ವರನಿಗೆ ಇಷ್ಟವಾದಂತಹ ಡೋಣಿ ತುಂಬಿಸುವಂತಹ ಒಂದು ಭಕ್ತಿ ಸಮರ್ಪಣೆಯ ನಂತರ ಮೈಲಾರಲಿಂಗೇಶ್ವರನಿಗೆ ಇಷ್ಟವಾದಂತಹ ತುಪ್ಪ ಹಣ್ಣಿನ ಪ್ರಸಾದದ ವ್ಯವಸ್ಥೆಯನ್ನು ಕೂಡ ಭಕ್ತರಿಗೆ ವಿತರಣೆ ಮಾಡಲಾಗ್ತಾ ಇದೆ. ನಂತರ ಪ್ರಸಾದದ ವ್ಯವಸ್ಥೆ, ಸಂಗಟಿ ಸಾರು, ಬಹಳಷ್ಟು ಉತ್ತಮವಾದಂತಹ ಒಂದು ಪ್ರಸಾದ, ಸಂಗಟಿ ಸಾರು, ಬಹಳಷ್ಟು ರುಚಿ ರುಚಿಯಾಗಿ ಭಕ್ತರು ಈ ಪ್ರಸಾದವನ್ನು ಸವಿಯುವುದರ ಮೂಲಕ ಮಳೆಗಾಗಿ ಹರಕೆಯನ್ನು ಕಟ್ಟಿಕೊಂಡ್ರು ಕಟ್ಟಿಕೊಳ್ತಾರೆ. ಮರ ಮಳೆರಾಯನಿಗಾಗಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ಇಂತಹ ಒಂದು ಭವ್ಯ ಕಾರ್ಯಕ್ರಮ, ಸುಂದರವಾದಂತಹ ಭಕ್ತಿಪೂರ್ವಕವಾದಂತಹ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿದ್ರು ಇಬ್ಬರು ಉಭಯ ಶ್ರೀಗಳು. ಭಕ್ತರ ನಂಬಿಕೆ ಯಾವತ್ತೂ ಕೂಡ ಹುಸಿಯಾಗಿಲ್ಲ ಎನ್ನುವಂತಹದ್ದು ಭಕ್ತರ ಅಭಿಪ್ರಾಯ. ಯಾವಾಗ ನಾವು ಪರವು ಮಾಡಿದ್ದೀವಿ, ಆ ಪರವು ಮಾಡಿದ ಸಂದರ್ಭದಲ್ಲೆಲ್ಲ ಮಳೆ ಬರುತ್ತೆ ಎನ್ನುವಂತಹ ಭಕ್ತರ ನಂಬಿಕೆ, ವಿಶ್ವಾಸಕ್ಕೆ ತಕ್ಕಂತೆ, ವಿಶ್ವಾಸಕ್ಕೆ ಅವರ ಧಕ್ಕೆಯಾಗದಂತೆ ಪರವು ಇನ್ನೂ ನಡೆದಿತ್ತು, ಪ್ರಸಾದದ ವ್ಯವಸ್ಥೆ ನಡೆದಿತ್ತು. ಆಗಲೇ ಮಳೆ ಬಂತು, ಬೇರೆ ಹಸಿ ಅಂತಹ ಒಂದು ಸರ್ವ ಮಳೆ ಬಂತು. ಭಕ್ತರ ಮೊರೆ ಕೇಳಿದಂತಹ ಮೈಲಾರ ಲಿಂಗೇಶ್ವರ ಧರೆಗೆ ಧರೆಗೆ ಧರೆಗಿಳಿಸಿದ ಮಳೆರಾಯನನ ಎನ್ನುವಂತಹದ್ದು ಒಂದು ಕೂಡ ನಂಬಿಕೆ. ಇಲ್ಲಿ ಎಲ್ಲ ಈ ಭಾಗದ ರೈತರು ಕೂಡ ತಮ್ಮ ತಮ್ಮ ಇಷ್ಟಾನುಸಾರವಾಗಿ ಭಕ್ತಿ ಸಮರ್ಪಣೆಯ ಮೂಲಕ ಈ ಒಂದು ಪರವು ಕಾರ್ಯಕ್ರಮವನ್ನು ನೆರವೇರಿಸ್ತಾರೆ. ಭಕ್ತರಿಂದ ಸಂಗ್ರಹಗೊಂಡಂಥ ದವಸ ಧಾನ್ಯದ ಹರಾಜನ್ನು ನಡೆಸಲಾಗ್ತಾ ಇದೆ. ಪ್ರತಿ ವರ್ಷವೂ ಕೂಡ ಈ ಹರಾಜಿನಲ್ಲಿ ಅಕ್ಕಿ ಮೂಟೆಯನ್ನು ಪಡೆದುಕೊಂಡಂತಹ ಏನು ರೈತರು, ಇದೇ ಭಾಗದ ರೈತರು ಪ್ರಸಾದಕ್ಕಾಗಿ ಮತ್ತೆ ಅಕ್ಕಿ ಮೂಟೆಗಳನ್ನು ತಮಗೆ ಇಷ್ಟಾನುಸಾರವಾದಂತಹ ಭಕ್ತಿ ಸಮರ್ಪಣೆಯನ್ನು ಕೂಡ ನೆರವೇರಿಸ್ತಾರೆ. ಬಹಳಷ್ಟು ನಂಬಿಕೆ ವಿಶ್ವಾಸವಿದ್ದಂತಹ ಒಂದು ದೇವರು ಮೈಲಾರಲಿಂಗೇಶ್ವರ. ಭಕ್ತರನ್ನ ಭಕ್ತರ ಬೇಡಿಕೆಯನ್ನ ಎಂದೂ ಕೂಡ ಕಡೆಗಣಿಸದಂತೆ ಪೂರೈಸಿದಂತಹ ಮೈಲಾರಲಿಂಗೇಶ್ವರನ ಮೇಲೆ ಭಕ್ತಿಯ ವಿಶ್ವಾಸವನ್ನಿಟ್ಟಂತಹ ಈ ಭಾಗದ ರೈತರೆಲ್ಲರೂ ಕೂಡ ಪ್ರತಿ ವರ್ಷವೂ ಕೂಡ ಪರವು ಮಾಡುವುದರ ಮೂಲಕ ಮಳೆರಾಯನಿಗಾಗಿ ಮೊರೆ ಇಡುತ್ತಾರೆ ಮೈಲಾರಲಿಂಗೇಶ್ವರನಿಗೆ. ಸದ್ಗುರು ಗಾಡಿತಾತನವರು ತಮ್ಮ ವಾಹನವನ್ನೇರುವಂತಹ ಸಂದರ್ಭದಲ್ಲಿ ಮಳೆಗಾಗಿ ಮೊರೆ ಇಟ್ಟಿದ್ದೀರಿ, ಮಳೆ ಬರುತ್ತೆ ಎನ್ನುವಂತಹ ಒಂದು ವಾಣಿಯನ್ನು ನುಡಿದರು. ಆ ವಾಣಿಯ ಅನುಗುಣವಾಗಿ ಅರ್ಧ ಗಂಟೆ ಮುಕ್ಕಾಲು ಗಂಟೆಯಲ್ಲಿ ಮಳೆ ಆರಂಭವಾಯಿತು. ಬೇರ್ಹಸಿಯಾಗಿರ್ಬೋದು, ಮಳೆ ಅತ್ಯಂತ ಮಳೆ ಜೋರಾಗಿಯೇ ಬಂತು. ಜೋರಾಗಿ ಮಳೆ ಸುರಿದ ಪ್ರಾಮ ಪರಿಣಾಮವಾಗಿ ರೈತರ ಮುಖದಲ್ಲಿ ನಗೆ ಕೂಡ ಮೂಡಿತು. ಪ್ರಸಾದದ ವ್ಯವಸ್ಥೆಯನ್ನು ಪೂರೈಸಿದಂತಹ ನೀವೇನು ನೋಡ್ತಾ ಇದ್ದೀರಿ ಭಕ್ತಾದಿಗಳು, ಮೈಲಾರಲಿಂಗೇಶ್ವರನ ಭಕ್ತಾದಿಗಳು, ಸಂಗಟಿ ಸಾರು ಕುದೀತಾ ಇದೆ, ಸವಿಬೇಕು ಪ್ರಸಾದ.